ನಮಸ್ಕಾರ ಎಲ್ಲರಿಗೂ. ಬದನಗುಪ್ಪೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಾಮಕ ನಾಮಫಲಕದ ಆ ವಿವಾದ ಎದ್ದಿರುವಂಥದ್ದು ನಾವೆಲ್ಲ ಕೇಳಿದ್ದೀವಿ. ಸೊ ಆ ವಿವಾದ ಏನು ಅಂತೇಳಿ ಆ, ಅಂಬೇಡ್ಕರ್ ಸಂಘದ ಯುವಕ ಯುವಕರ ಸಂಘದ ಗೌರವ ಅಧ್ಯಕ್ಷರಾದಂಥ ಲೋಕೇಶ್ ಅವರು ಇದ್ದಾರೆ. ಅವ್ರ ಬಗ್ಗೆ ಇದ್ರ ಬಗ್ಗೆ ಏನು ಹೇಳ್ತಾರೆ, ಯಾಕೆ ಈ ವಿವಾದ ಉಂಟಾಗಿದೆ, ಇದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಏನು ಸರ್ ಇದು ಆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆ ನಾಮಫಲಕವನ್ನು ತೆರವುಗೊಳಿಸಬೇಕು ಅಂತೇಳಿ ಅನೇಕ ವಿವಾದಗಳಾಗ್ತಾ ಇದೆ.
ಹೌದು
ಎಲ್ಲ ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತಾರೆ?
ಸರ್, ಅಂದರೆ ನಾವು ಜನವರಿ ನಾಲ್ಕನೇ ತಾರೀಕು ನಮ್ಮ ಇಡೀ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರ ಸಮ್ಮುಖದಲ್ಲಿ ಎಲ್ಲ ಗ್ರಾಮಸ್ಥರ ಎಲ್ಲ ಜನಾಂಗದ ನಾವು ಎಲ್ಲ ಮುಖಂಡರನ್ನ ಕರೆಸಿ ನಾವು ಜನವರಿ ನಾಲ್ಕನೇ ತಾರೀಕು ಕೋರೆಗಾಂವ್ ವಿಜಯೋತ್ಸವನ ಕಾರ್ಯಕ್ರಮನ ಮಾಡೋದ್ರ ಮುಖಾಂತರ ಅಲ್ಲಿ ನಾವು ಬಾಬಾ ಸಾಹೇಬರ ಬೋರ್ಡನ್ನು ಇಟ್ಟಿದ್ವಿ.
ಹಾಂ.
ಆ ಬೋರ್ಡ್ ಇಟ್ಟಂಥ ಸಂದರ್ಭದಲ್ಲಿ ಎಲ್ಲರೂ ಕೂಡ ಬಂದಿ ಬಂದಿದ್ದಾರೆ, ಎಲ್ಲರೂ ಭಾಗವಹಿಸಿದ್ದಾರೆ. ಅದಾದ ನಂತರ ನಮ್ಮದೇ ಗ್ರಾಮದ ನಾಯಕ ಜನಾಂಗದ ಕೆಲವರು ಅದನ್ನು ತೆರವುಗೊಳಿಸಬೇಕು ಅಂತೇಳಿ ನಮ್ಮ ಗ್ರಾಮ ಪಂಚಾಯತಿಗೆ ಅರ್ಜಿನ ಕೊಟ್ಟಿದ್ದಾರೆ. ಅದರಂತೆ ನಾವು ಇದ್ವಿ. ನಮ್ಮ ಸಂಬಂಧಪಟ್ಟ ಗ್ರಾಮ ಪಂಚಾಯತಿಯವರು ನಮಗೆ ತಿಳಿಸಿ ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಯಾವ ಕಾರಣಕ್ಕೋಸ್ಕರ ಮಾಡಿದ್ದಾರೆ ಅನ್ನೋದು ನಮ್ಗೆ ಇನ್ನೂ ಕೂಡ ಅದು ಸರಿಯಾದ ರೀತಿ ಉತ್ತರ ಸಿಕ್ಕಿಲ್ಲ. ಯಾಕಂತಂದರೆ ಅದಾದ ನಂತರ ಎರಡು ನಮಗೆ ಎರಡು ಬಾರಿ ಶಾಂತಿ ಸಭೆ ಮಾಡಿದ್ದಾರೆ. ಆ ಎರಡು ಬಾರಿ ಶಾಂತಿ ಸಭೆ ಮಾಡಿದಾಗಲೂ ಕೂಡ ಅವ್ರ ಉದ್ದೇಶನೇ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಬಾಬಾ ಸಾಹೇಬರು ಒಬ್ಬರಿಗೆ ಮಾತ್ರ ಸೀಮಿತವಲ್ಲ, ಸರ್ವ ಜನಾಂಗಕ್ಕೂ ಬೇಕಾಗ್ತಕ್ಕಂಥವ್ರು. ಜೊತೆಗೆ ನಾವು ಬೋರ್ಡ್ ಇಟ್ಟಿರ್ತಕ್ಕಂಥ ಜಾಗ ಯಾವುದೇ ಪ್ರಾ ಪ್ರೈವೇಟ್ ಪ್ರಾಪರ್ಟಿ ಅಲ್ಲ, ಸಾರ್ವಜನಿಕ ಸ್ಥಳವಾಗಿದೆ. ಜೊತೆ ನಮ್ಮ ಪೂರ್ವಜರು ಹಿಂದಿನಿಂದನೂ ನೂರಾರು ವರ್ಷಗಳ ವರ್ಷಗಳಿಂದ ಕುಡಿಯೋದಕ್ಕೆ ನೀರು ಉಪಯೋಗಿಸ್ತಕ್ಕಂಥ ಬಾವಿ ಇತ್ತು. ಅಲ್ಲಿ ಸುತ್ತ ಇಪ್ಪತ್ತಡಿ ಜಾಗ ಇತ್ತು. ಆ ಜಾಗದಲ್ಲಿ ಎಲ್ಲ ನಾಟಕ ವಗೈರೆಗಳನ್ನ ಆಡ್ಕೊಂಡು ಬಂದು ಆಗಿನಿಂದ ನಮ್ಮ ಅನುಭವದಲ್ಲಿದ್ದಂಥ ಜಾಗದಲ್ಲಿ ನಾವು ಬೋರ್ಡ್ನ ಅನಾವರಣ ಮಾಡಿರೋದನ್ನ ಇವರು ಉದ್ದೇಶಪೂರ್ವಕವಾಗಿ ಅದನ್ನು ಪ್ರತಿಷ್ಠೆಯಿಂದ ತೆಗೆಸಬೇಕು ಅಂತೇಳಿ ಅರ್ಜಿ ಕೊಟ್ಟಿದ್ದಾರೆ. ಇದು ಭಾಳ ನೋವಿನ ಸಂಗತಿ. ಯಾಕಂದರೆ ರಾಷ್ಟ್ರ ನಮ್ಮ ಭಾರತದ ಸಂವಿಧಾನವನ್ನು ರಚಿಸಿದಂಥ ಬಾಬಾ ಸಾಹೇಬ್ರ ಬೋರ್ಡನ್ನು ತೆರವು ಮಾಡಬೇಕು ಅಂತೇಳಿ ಕೊಡ್ತಕ್ಕಂಥದ್ದೇ ಮೊದಲನೇದಾಗಿ ಅದು ಒಂದು ಭಾಳ ದೊಡ್ಡ ದುರಂತ. ಕೊಡೋಂಗಿಲ್ಲ. ಯಾಕಂದರೆ ಅದು ಒಂದು ನಮ್ಮ ಕಪ್ಪು ಚುಕ್ಕಿ, ಅದು ಆ ಥರ ಕೊಡ್ತಕ್ಕಂಥದ್ದು ಎಲ್ಲರೂ ಗೌರವಿಸಬೇಕು ಅಂಥದ್ರಲ್ಲಿ ಈ ಕೆಲಸ ಮಾಡಿದ್ದಾರೆ. ಅದಾದ ನಂತರ ನಮಗೆ ಗ್ರಾಮ ಪಂಚಾಯತಿನಲ್ಲಿ ಶಾಂತಿ ಸಭೆಗೆ ಅಂತ ಕರೀತಾರೆ. ಕರೆದಂಥ ಸಂದರ್ಭದಲ್ಲಿ ನಾವು ಏನಕ್ಕೋಸ್ಕರ ಯಾವ ಉದ್ದೇಶದಿಂದ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ, ಕಾರಣ ಏನು ಸರ್, ಇದಕ್ಕೆ ಯಾರಿಗೆ ತೊಂದರೆ ಆಗ್ತದೆ ಅಂತ ಕೇಳಿದ್ರೆ ಅದನ್ನ ಯಾವುದನ್ನು ನೀವು ಪ್ರಶ್ನೆ ಮಾಡೋಂಗಿಲ್ಲ, ನೀವು ಕೇಳಂಗಿಲ್ಲ. ನೀವು ನೋಡಿ, ಈಗ ನೀವು ಮಾಡಿರ್ತಕ್ಕಂಥದ್ದು ಅನಧಿಕೃತ, ಹಂಗಾಗಿ ನೀವು ಬೋರ್ಡ್ನ ತೆರವುಗೊಳಿಸ್ಬೇಕು. ನೀವು ತೆರವುಗೊಳಿಸ್ತಿಲ್ಲ ಅಂತಂದರೆ ನಾವು ಅದನ್ನು ಆ ಬೋರ್ಡನ್ನು ಹತ್ತು ದಿನದೊಳಗಡೆ ಬೋರ್ಡನ್ನು ತೆರವುಗೊಳಿಸ್ತೀವಿ. ಯಾರು ಯಾರು ಒಪ್ಪಲಿ ಬಿಡಲಿ ಗೊತ್ತಿಲ್ಲ, ನಾವು ಬೋರ್ಡ್ನ ತೆರವುಗೊಳಿಸ್ತೀವಿ ಅಂತೇಳಿ ನಮ್ಮ ಈಗ ಬಂದಿರತಕ್ಕಂಥ ಎ ಸಿ ಸಾಹೇಬರು ಮತ್ತು ಡಿ ವೈ ಎಸ್ ಪಿ ಸಾಹೇಬರು ಬೆದರಿಕೆನ ಹಾಕ್ತಾರೆ ನಮಗೆ.
ಯಾವ ರೀತಿ ಬೆದರಿಕೆ ಅಂದ್ರೆ ನಾವು ಕೇಳ್ತಕ್ಕಂಥ ನಮ್ಮ ಸಮಸ್ಯೆಗಳನ್ನ ಕೇಳಬೇಕಾಗಿತ್ತು. ಅವ್ರು ಬಂದು ಅಧಿಕಾರಿಗಳು ನಿಮ್ಮ ಸಮಸ್ಯೆ ಏನು, ಅಷ್ಟು ನಿಮ್ಮ ಈ ಥರ ಇದೆ ಅಂದರೆ ಸಮಸ್ಯೆ ಕೇಳಬೇಕಾಗಿತ್ತು. ಅಲ್ಲಿನ ಸಮಸ್ಯೆನ ಇದುವರೆಗೆ ನಮ್ಮನ್ನು ಕೇಳಿಲ್ಲ ಅವರು. ನಮ್ಮ ಸಮಸ್ಯೆ ಏನು ಅಂದರೆ ನಮ್ಮ ನಮ್ಮ ಸ್ಟ್ರೀಟ್ ಬಂದು ಒಳಗಡೆ ಇದೆ, ಮುನ್ನೂರು ಮೇಯ್ನ್ ರೋಡಿಂದ ಮುನ್ನೂರು ಮೀಟ್ರ್ ಒಳಗಡೆ ಇದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾರೇ ಜನಗಳು ಬಂದರೂ ಸರಿಯಾದ ರೀತಿ ದಾರಿ ಏನಿದೆ ಅದು ಸಿಗ್ತಾ ಇರಲಿಲ್ಲ ಅವ್ರಿಗೆ. ಆ ಕಾರಣಕ್ಕೋಸ್ಕರ ಬೀದಿನ ಗುರುತು ಮಾಡೋ ಉದ್ದೇಶದಿಂದ ನಾವು ಹಾಕ್ತಂಥ ಬೋರ್ಡನ್ನು ಇವರು ಅನಧಿಕೃತ ಅಂತೇಳಿ ಉದ್ದೇಶಪೂರ್ವಕ ತೆರವು ಮಾಡಬೇಕು ಅಂತ ಮಾಡಿ ಈ ಥರ ಮಾಡಿದ್ದಾರೆ. ಅದಲ್ಲದೆ ಗ್ರಾಮ ಪಂಚಾಯತಿನಲ್ಲಿ ಶಾಂತಿ ಸಭೆ ಕರೆದಂಥ ಸಂದರ್ಭದಲ್ಲಿ ನ್ಯಾಯ ಅನ್ಯಾಯನ ಕೇಳಬೇಕಾದಂಥ ಅಧಿಕಾರಿಗಳು ಘಂಟಾಘೋಷವಾಗಿ ಹಿಟ್ಲರ್ ಧೋರಣೆಯನ್ನು ತಾಳಿ ಇವರು ಅದನ್ನು ನಾನು ಬೋರ್ಡನ್ನು ಹತ್ತು ದಿನದಲ್ಲಿ ತೆರವುಗೊಳಿಸೇ ಗೊಳಿಸ್ತೀನಿ, ನೀವು ಒಪ್ಪಲಿ ಒಪ್ಪದೇ ಇರಿ, ನೀವು ಒಪ್ಕೊಳ್ಳಿಲ್ಲ ಅಂದರೆ ನಿಮಗೆ ಎಲ್ಲರ ವಿರುದ್ಧ ಎಫ್ ಐ ಆರ್ ಮಾಡ್ತೀನಿ ನಿಮಗೆ ಅಂತೇಳಿ ನಮಗೆ ಎದ್ ಬೆದರಿಕೆ ಆಗ್ತಾ ಇದ್ದಾರೆ, ತಡೆಯೊಡ್ಡಿ ಇದು ಮಾಡಿ ಬೆದರಿಕೆ ಆಗ್ತಾ ಇದ್ದಾರೆ. ಈ ರೀತಿ ಆದರೆ ಅಧಿಕಾರಿಗಳು ನ್ಯಾಯ ಒದಗಿಸ್ಕೊಡ್ಬೇಕಾಗಿತ್ತು, ನಮಗೆ ರಕ್ಷಣೆ ಕೊಡಬೇಕಾಗಿತ್ತು. ರಕ್ಷಣೆ ಕೊಡ್ತಕ್ಕಂಥವ್ರು ಈ ಕೆಲಸ ಮಾಡಿದ್ರೆ ನಾವು ಏನು ಮಾಡ್ಬೇಕು ಸರ್? ಹಂಗಾಗಿ ನಾವು ಇದ್ರ ವಿರುದ್ಧ ನಾವು ಈಗ ಬರ್ತಕ್ಕಂಥ ಇಪ್ಪತ್ನಾಲ್ಕನೇ ತಾರೀಕು ಹತ್ತನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಂದು ಬದನಗುಪ್ಪೆ ಗ್ರಾಮದ ಅಂಬೇಡ್ಕರ್ ಭವನದಿಂದ ನಾವು ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಕಾಲ್ನಡಿಗೆ ಜಾಥವನ್ನು, ಬೃಹತ್ ಕಾಲ್ನಡಿಗೆ ಜಾಥವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಎರಡು ನಾವು ಈ ಸ ಸ್ವತಂತ್ರ ಬಂದು ಎಪ್ಪತ್ತಾರು ವರ್ಷಗಳಾಗಿದ್ದರೂ ಕೂಡ ಇನ್ನೂ ಈ ರೀತಿ ಶೋಷಣೆಗಳು ನಡೀತಾ ಇದೆ, ಈ ರೀತಿ ಅಸ್ಪೃಶ್ಯತೆ ಆಚರಣೆ ನಡೀತಾ ಇದೆ ಅಂತಂದರೆ ಹಿಂಗೆ ಈ ಥರ ಕ್ರಮ ಇದರ ವಿರುದ್ಧ ಯಾರು ಅಧಿಕಾರಿಗಳು ಈ ರೀತಿ ಹಿಟ್ಲರ್ ಧೋರಣೆಯನ್ನು ತಾಳಿದ್ದಾರೆ ಅವ್ರ ವಿರುದ್ಧ ಅಟ್ರಾಸಿಟಿ ಕಾಯ್ದೆ ಅಡಿ ಕೇಸ್ ದಾಖಲು ಮಾಡಬೇಕು. ಅವ್ರನ್ನ ಅವ್ರನ್ನ ಈ ಈ ತಕ್ಷಣದಿಂದ ಅವ್ರನ್ನ ವಜಾಗೊಳಿಸ್ಬೇಕು ಅಂತ ನಾವು ಕೋರ್ತಾ ಇದ್ದೀವಿ.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತ ಮೇಲಧಿಕಾರಿಗಳಿಗೆ ಏನಾದ್ರು ಮನವಿ ಸಲ್ಲಿಸಿದ್ರ ಸರ್ ಸಮಸ್ಯೆ ಬಗ್ಗೆ?
ಹ್ಞೂ ಹ್ಞೂ ಮೇಲಧಿಕಾರಿಗಳಿಗೆ ಸಹ ನಾವು ಸಂಬಂಧಪಟ್ಟಂಗೆ ಜಿಲ್ಲಾಧಿಕಾರಿಗಳು ಸಲ್ಲಿಸಿದ್ದೀವಿ, ಮತ್ತು ವರಿ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೂ ಸಲ್ಲಿಸಿದ್ದೀವಿ, ತಾಲೂಕು ದಂಡಾಧಿಕಾರಿಗಳು ಸಲ್ಲಿಸಿದ್ದೀವಿ.
ಹ್ಮ್ ಹ್ಮ್
ಎಲ್ಲರಿಗೂ ಮನವಿ ಸಲ್ಲಿಸಿದ್ರು ಕೂಡ ಮನವಿ ತಗೋತಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಯಾರು ಕೂಲಂಕುಷವಾಗಿ ಬಂದು ನಮ್ಮನ್ನು ಪರಿಶೀಲನೆ ಮಾಡಿಲ್ಲ, ಏನು ಅಂತ ಕೇಳಿಲ್ಲ.
ಅಂದ್ರೆ ಖುದ್ದಾಗಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿದ್ರು.
ಸ್ಥಳಕ್ಕೆ ಬಂದಿದ್ದಾರೆ ಸರ್, ಬಂದಿದ್ದಾರೆ, ಏನೋ ಒಂದು ಫೋಟೋ ತಗೊಂಡಿದ್ದಾರೆ, ಹೋಗಿದ್ದಾರೆ. ಆದರೆ ಸಮಸ್ಯೆ ಒಳಪಟ್ಟವನ್ನ ಬಂದು ಇದುವರೆಗೆ ಏನು ಸರಿಯಾದ ರೀತಿ ನಮ್ಮನ್ನು ಕೇಳಿಲ್ಲ, ಏನು ಸಮಸ್ಯೆ ಅಂತ. ಹಂಗಾಗಿ ಯಾರ್ದೋ ಒಂದು ಒತ್ತಡಕ್ಕೆ ಒಳಪಟ್ಟವರು, ಯಾರ್ದೋ ಮೇಲೆ ಮೇಲೆ ಒಳಪಟ್ಟು ಒತ್ತಡಕ್ಕೆ ಒಳಪಟ್ಟು ಈ ಥರ ಮಾಡಿದ್ದಾರೆ. ನಮಗೆ ಆ ಊರಿನಲ್ಲಿ ಯಾರೂ ಕೂಡ ನಮ್ಮನ್ನು ಬಿಟ್ಟು ಊರದಂಥವ್ರು ಯಾರೂ ಕೂಡ ನಮ್ಗೆ ಸಪೋರ್ಟ್ ಇಲ್ಲ. ಇಲ್ಲ ಇವ್ರು ಮಾಡ್ತಕ್ಕಂಥದ್ದು ನ್ಯಾಯಯುತವಾಗಿದೆ, ಅವ್ರು ಮಾಡಿರೋದು ತಪ್ಪಿಲ್ಲ ಅಂತ ಯಾರೂ ಹೇಳ್ತಾ ಇಲ್ಲ. ಅವ್ರು ಹೇಳಲ್ಲ ಅಂತ ಅಂದಮೇಲೆ ಅಧಿಕಾರಿಗಳು ಖುದ್ದಾಗಿ ಪರಿಶೀಲನೆ ಮಾಡಿ ಅವ್ರು ಮಾಡಬೇಕಾಗಿತ್ತು, ಅವರು ಮಾಡ್ತಾ ಇಲ್ಲ.
ಈಗ ಅದು
ನಮ್ಮ ರಕ್ಷಣೆ ಯಾರು ಹಂಗಾದ್ರೆ ಯಾರನ್ನ ಕೇಳಬೇಕು ನಾವು? ಈಗ ನಾವು ಸ್ವತಂತ್ರ ಭಾರತದಲ್ಲಿದ್ದಾವ ಅಥವಾ ಸ್ವತಂತ್ರ ಪೂರ್ವದಲ್ಲಿದ್ದಾವ ಅಥವಾ ಕಾನೂನು ಸುವ್ಯವಸ್ಥೆ ಏನಾಗಿದೆ ಅನ್ನೋದು ನಮಗೆ ಇದರಲ್ಲಿ ಗೊತ್ತಾಗ್ತಾ ಇಲ್ಲ.
ಗೊತ್ತಾಗ್ತಾ ಇದೆ ಸರ್. ಈಗ ಕೇಳ್ತಾ ಇದ್ದೀರಲ್ಲ, ಈಗ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು ದಯಮಾಡಿ ಆ ಗ್ರಾಮಕ್ಕೆ ತೆರಳಿ ಆ ನ್ಯಾಯಯುತವಾದಂಥ ಏನಿದೆಯೋ, ಅಲ್ಲಿನ ಒಂದು ವ್ಯಾಜ್ಯಗಳು ಏನಿದೆಯೋ ಅವುಗಳನ್ನು ಸರಿಪಡಿಸೋದ್ರ ಮುಖಾಂತರ ಒಂದು ಗ್ರಾಮ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಬಾಳುವಂಥದ್ದು, ಈ ರೀತಿ ತಾರತಮ್ಯವನ್ನು ಮಾಡಬಾರ್ದು ಅನ್ನುವಂಥದ್ದು. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಾಗಿರ್ಬೋದು ಅಥವಾ ಡಿ ಎಸ್ ಪಿ ಆಗಿರ್ಬೋದು, ವರಿಷ್ಠಾಧಿಕಾರಿಗಳು ಭೇಟಿ ನೀಡಿ ಈ ಸಮಸ್ಯೆಯನ್ನ ಬೇಗ ಭರಿಸಿ ಎಲ್ಲರೂ ಕೂಡ ಅಲ್ಲಿ ಒಟ್ಟಾಗಿ ಶಾಂತಿಯುತವಾಗಿರುವಂತ ನೋಡ್ಕೊಳ್ತಾರೆ ಅನ್ನುವಂಥ ಭರವಸೆಗಳಿದೆ ಅಂತ ನಾನು ಹೇಳ್ತೀನಿ ಸರ್.
ಓಕೆ, ಬಗೆಹರಲ್ಲ ಅಂದರೆ ಸರ್, ನಮ್ಗೆ ಇದುವರೆಗೆ ಇದುವರೆಗೆ ಯಾರೂ ಕೂಡ ನಮಗೆ ಬಂದು ಇದಕ್ಕೆ ನಿಮ್ಮ ಸಮಸ್ಯೆಗಳೇನು ಅಂತ ಕೇಳಿರಲಿಲ್ಲ.
ಇದಕ್ಕೇನಾದ್ರು ಬಗೆಹರಿಲ್ಲ ಅಂದ್ರೆ ಮುಂದಿನ
ಈಗ ನಮಗೆ ಇವತ್ತು ಈ ದಿನದಂದು ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿಯ ರಾ ಸಂಸ್ಥಾಪಕ ಅಧ್ಯಕ್ಷರಾದಂಥ ಸಂದೇಶ್ರವರು ಆಂದೋಲನ ದಿನಪತ್ರಿಕೆಯಲ್ಲಿ ಬಂದಿರತಕ್ಕಂಥ ಸುದ್ದಿ ನೋಡಿ ಅವ್ರು ನಮ್ಮ ಖುದ್ದು ಗ್ರಾಮಕ್ಕೆ ಬಂದು ನಮ್ಮ ಸಮಸ್ಯೆಗಳ ಬಗ್ಗೆ ಆಲಿಸಿದ್ದಾರೆ. ಜೊತೆಗೆ ನಮಗೆ ಈ ರೀತಿ ನೀವು ಆ ಥರ ಆಗಕ್ಕೆ ಬಿಡೋದಿಲ್ಲ, ನಿಮ್ಗೆ ನಾವಿದ್ದೀವಿ ಅಂತೇಳಿ ಧೈರ್ಯ ತುಂಬಿದ್ದಾರೆ. ಜೊತೆಗೆ ನಮ್ಮ ಉದ್ದೇಶ ನಾವು ಕೇಳ್ತಕ್ಕಂಥದ್ದು, ನಮಗೆ ಇಲ್ಲ ಆ ಬೋರ್ಡ್ ಯಾವುದೇ ಕಾರಣಕ್ಕೂ ನಾವು ತೆರವುಗೊಳಿಸೋಕೆ ಸಾಧ್ಯ ಇಲ್ಲ. ನಮ್ಗೆ ಇರ್ತಕ್ಕಂಥದ್ದು ಮಾರ್ಗಸೂಚಿಗೆ ಅದೇನೆ, ಅದನ್ನು ತೆರವುಗೊಳಿಸೋದಿಲ್ಲ ನಾವು. ಈ ತೆರವುಗೊಳಿಸಲೇಬೇಕು ಅನ್ನೋದಾದರೆ ನಮ್ಮ ಊರಿನಲ್ಲಿ ನೂರು ಕುಟುಂಬ ಇದೀವಿ ನಾವು. ನೂರು ಕುಟುಂಬಕ್ಕೂ ಕೂಡ ಒಂದು ಹತ್ತು ಎಕರೆ ಜಮೀನನ್ನ ಪರ್ಚೇಸ್ ಮಾಡಿ ನಾವೆಲ್ಲರನ್ನೂ ಕೂಡ ಶಿಫ್ಟ್ ಮಾಡಿಬಿಡ್ಬೇಕನ್ನೋ ಹುಟ್ಟೋಕೆ ರೆಡಿ ಇದೀವಿ. ಆದರೆ ಬೋರ್ಡ್ ಮಾತ್ರ ನಾವು ಯಾವುದೇ ಕಾರಣಕ್ಕೂ ತೆರವುಗೊಳಿಸಲ್ಲ. ಅದಕ್ಕೆ ಸಂಬಂಧಪಟ್ಟಂಗೆ ನಾವು ಇದಕ್ಕೆ ನಾವು ನ್ಯಾಯಯುತವಾದ, ನಾವು ಶಾಂತಿಯುತವಾದ ಹೋರಾಟವನ್ನು ಮಾಡ್ತೀವಿ. ನಮಗೆ ನ್ಯಾಯ ಸಿಕ್ಕವರೆಗೂ ಕೂಡ ನಾವು ಬಿಡೋದಿಲ್ಲ, ನಾವು ಹೋರಾಟ ಮಾಡ್ತೀವಿ. ಇದನ್ನು ನಾವು ಜಾಥಾ ನಾವು ಇಲ್ಲಿಂದ ನಮ್ಮ ಗ್ರಾಮದಿಂದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋರಾಟ ಮಾಡ್ತೀವಿ. ಎಲ್ಲಿವರೆಗೆ ಅಂದರೆ ನಮ್ಮ ನ್ಯಾಯ ಸಿಕ್ಕವರೆಗೂ ಕೂಡ ನಾವು ಹೋರಾಟ ಮಾಡ್ತೀವಿ. ನೀವು ನಮ್ಮ ಹುದ್ದೆ ಉಳಿಸ್ಲೇಬೇಕು ಅನ್ನೋಗಿದ್ರೆ ದಯಮಾಡಿ ಅಧಿಕಾರಿಗಳಿಗೆ ಕೂಡಲೇ ಬಂದು ನಮ್ಮ ಸಮಸ್ಯೆಗಳನ್ನ ಸಿ ಕೇಳಿ ನಮಗೆ ನ್ಯಾಯ ದೊರಕಿಸ್ಕೊಡಿ. ನಾವು ಇವತ್ತೇನು ವಾಸ ಮಾಡ್ತಾ ಇಲ್ಲ ಅಲ್ಲಿ, ನಮ್ಮ ತಾತ ಮುತ್ತಾತನ ಕಾಲದಿಂದ ಊರ್ನಲ್ಲಿ ಗ್ರಾಮದಲ್ಲಿ ಇದ್ದೀವಿ. ಈಗ ಹೊಸ್ದಾಗಿ ನಾವು ಎಲ್ಲೋ ಹೋಗಕ್ಕೆ ಸಾಧ್ಯ? ಈ ಇಲ್ಲಿರ್ತಕ್ಕಂಥ ಈ ವ್ಯವಸ್ಥೆನಲ್ಲಿ ನಾವು ಹಣವನ್ನು ಕೊಟ್ಟು ಜಮೀನು ಕೊಂಡು ಮನೆ ಕಟ್ಟಿ ನಾವು ವಾಸ ಮಾಡೋಕ್ಕೆ ಸಾಧ್ಯನೇ? ಬೇರೆ ಕಡೆ ಇರ್ತಕ್ಕಂಥದ್ದನ್ನು ನೀವು ಬದುಕಿಸ್ಬೇಕು ಅಂತ ಮಾಡಿದ್ದೀರಾ ಅಥವಾ ಒತ್ತು ಒಕ್ಲೆಬ್ಬಿಸ್ಬೇಕು ಅಂತ ಮಾಡಿದ್ದೀರಾ? ನಮ್ಗೆ ಇದೇ ರೀತಿ ಮುಂದುವರೆದ್ರೆ ನಾವು ಅದೇ ಜಾಗದಲ್ಲಿ ಸೂಸೈಡ್ ಮಾಡ್ಕೊಳ್ಬೇಕಾಗುತ್ತೆ ಅಂಥ ಪರಿಸ್ಥಿತಿ ಬರ್ತದೆ.
ಇರ್ಲಿ ಇರಲಿ ಸರ್. ವೀಕ್ಷಕರೇ ಮತ್ತೆ ಮೇಲಧಿಕಾರಿಗಳಿಗೆ ವಿನಂತಿ ಮಾಡ್ಕೊಳ್ಳೋದೇನು ಅಂತ ಹೇಳಿದ್ರೆ, ಬೇಗ ಈ ಒಂದು ಸಮಸ್ಯೆಯನ್ನ ಬಗೆಹರಿಸಿ ಎಲ್ಲರಿಗೂ ಕೂಡ ನ್ಯಾಯಸಮ್ಮತವಾದಂಥ ತೀರ್ಪನ್ನ, ನ್ಯಾಯವನ್ನು ಒದಗಿಸ್ಕೊಡ್ಬೇಕು. ಅಲ್ಲಿರುವಂಥ ಎಲ್ಲ ಜನರು, ದಲಿತರ್ಯಾರಿದ್ದಾರೆ ಎಲ್ಲರೂ ಕೂಡ, ಎಲ್ಲ ಆ ಗ್ರಾಮದಲ್ಲಿರುವಂಥ ಎಲ್ಲ ಗ್ರಾಮದಲ್ಲೂ ಕೂಡ ಸಹೋದರರಂತೆ ಬಾಳುವಂಥ ಒಂದು ವ್ಯವಸ್ಥೆಯನ್ನ ಮೇಲಧಿಕಾರಿಗಳು ಮಧ್ಯ ಪ್ರವೇಶ ಮಾಡಿ, ಜಿಲ್ಲಾಡಳಿತ ಮಧ್ಯ ಪ್ರವೇಶ ಮಾಡಿ ಇದನ್ನ ಬಗೆಹರಿಸಿ ಒಂದು ನ್ಯಾಯಯುತವಾದಂಥ ನ್ಯಾಯವನ್ನು ಕೊಡಿಸ್ಬೇಕು ಅಂತೇಳಿ ಈ ಮೂಲಕ ವಿನಂತಿಸ್ಕೊಳ್ತಾ ಇದ್ದೀವಿ ಸರ್ಕಾರಕ್ಕೆ. ಸರ್, ಇಲ್ಲಿ ತನಕ ನಿಮ್ಮ ಸಮಸ್ಯೆಯನ್ನು ನೀವು ಹೇಳ್ಕೊಂಡಿದ್ದೀರಾ, ಖಂಡಿತವಾಗಿಯೂ ಕೂಡ ಜಿಲ್ಲಾಡಳಿತ ಇದಕ್ಕೆ ಮಧ್ಯೆ ಪ್ರವೇಶ ಮಾಡುತ್ತೆ, ಬಗೆಹರಿಸುತ್ತೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಮ ಸಮಸ್ಯೆಗೆ ನಿಮ್ಮ ಜೊತೆಗೆ ನಾವು ಇರ್ತೀವಿ. ಒಳ್ಳೇದಾಗಲಿ sir.
Thank you sir.
ಧನ್ಯವಾದ.
ಧನ್ಯವಾದಗಳು.